ಒಂದು 21ನೇ ವರ್ಷದ ವಿವಾಹ ವಾರ್ಷಿಕೋತ್ಸವದ ಕುರಿತು ಈ ಒಂದು ಸರಳ ಕಾರ್ಯಕ್ರಮವನ್ನು ಕುರಿತು ನಾರಾಯಣಪ್ಪ ಅಣ್ಣನವರು ಸಹ ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ನಾರಾಯಣಪ್ಪ ಅಣ್ಣನವರಲ್ಲಿ ಸಹ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಆರಾಧ್ಯ ಗುರುವಾಗಿರ್ತಕ್ಕಂಥ ಶ್ರೀ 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 ಸದ್ಗುರುಗಳ ಪಾದಕ್ಕೆ ದಿವ್ಯ ಅನೇಕ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ಹಾಗೂ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಬೆಳಕಾಗಿರ್ತಕ್ಕಂಥ ಶ್ರೀ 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 ಸದ್ಗುರು ಅಬ್ಬಾಸಲಿ ತಾತನವರ ಪಾದಪದ್ಮಗಳಿಗೆ ಅನೇಕ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ಗುರುಗಳ ಅಪ್ಪಣೆಯ ಮೂಲಕ ಒಂದೆರಡು ವಾಕ್ಯಗಳನ್ನು ಹೇಳಲು ಇಚ್ಛಿಸುತ್ತಿದ್ದೇನೆ. ಇವತ್ತಿನ ದಿವಸ ಧ್ವಜ ಪತಾಕೆಯನ್ನು ಹಾರಿಸಿದ ದಿನ. ಎಂಥ ಧ್ವಜದ ಪತಾಕೆಯನ್ನು ಹಾರಿಸಿದ್ದೇವಪ್ಪ ಅಂತಂದ್ರೆ ಕೃತ, ತ್ರೇತ, ದ್ವಾಪರ, ಕಲಿ ನಾಲ್ಕು ಯುಗಗಳಲ್ಲಿ ಈ ಧ್ವಜದ ಪತಾಕೆಯನ್ನು ಹಾರಿಸ್ತಕ್ಕಂಥ ಒಂದು ಪದ್ಧತಿ ಬಂದಿದೆ ನಮ್ಮ ಭಾರತದಲ್ಲಿ. ಯಾಕಪ್ಪ ಅಂದ್ರೆ ಹಿಂದಕ್ಕ ತ್ರಿಪುರ ಸಂಹಾರ ಲೀಲೆಯೊಳಗೆ ಶಿವ ಪರಮಾತ್ಮ ಈ ತ್ರಿಪುರರನ್ನು ಸಂಹಾರ ಮಾಡ್ತಕ್ಕಂಥ ಒಂದು ಸಮಯದಲ್ಲಿ ಪರಮಾತ್ಮನಿಗೆ ಆತನ ದಿವ್ಯ ರಥಕ್ಕೆ ವಾಹನ ಆಗಿರ್ತಕ್ಕಂಥ ಆತ ಶ್ರೀ ಬಸವೇಶ್ವರರು ಅವರೇ ಅವರ ಧ್ವಜದ ಪತಾಕೆಗೆ ಅರ್ಹರಾಗಿದ್ದರು. ಅದು ಧ್ವಜದ ಪತಾಕೆಯ ಅರ್ಹತೆ ಏನಪ್ಪಾ ಅಂತಂದ್ರೆ ವಿಜಯದ ಸಂಕೇತ. ಅದರಂತೆ ಪ್ರತಿ ಯುಗದಲ್ಲಿ ದ್ವಾಪರ ಯುಗದಲ್ಲಿ ಪಾಂಡವರ ಅರ್ಜುನನ ರಥಕ್ಕೆ ಯಾರಪ್ಪ ಧ್ವಜದ ಪತಾಕೆಯ ಸಂಕೇತದ ಗುರುತಾಗಿದ್ರಪ್ಪ ಅಂತಂದ್ರೆ ಶ್ರೀ ಆಂಜನೇಯ ಸ್ವಾಮಿ ಆಗಿದ್ದ. ಅದರಂತೆ ಇಲ್ಲಿ ಸಹ ಇವತ್ತಿನ ದಿನ ಅಖಂಡ ಪರಿಪೂರ್ಣ ಅಚಲ ಪರಬ್ರಹ್ಮ ಸ್ವರೂಪರಾಗಿರ್ತಕ್ಕಂಥ ಶ್ರೀ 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 ಅಬ್ಬಾಸಲಿ ತಾತನವರ ಧ್ವಜದ ಪತಾಕೆ ಹಾರಿಸಿದ ದಿನ ಇವತ್ತು. ಇವತ್ತು ಅಂಥ ಧ್ವಜದ ಪತಾಕೆ ಹಾರಿಸಿದ ದಿನ. ಅದು ಹೊರಗಿನ ಸಂಕೇತ. ಒಳಗಿನ ಸಂಕೇತ ಏನಪ್ಪಾ ಅಂತಂದ್ರೆ ಮಹಾತ್ಮರು ಏನ್ ಹೇಳ್ಯಾರ, ಈ ದೇಹವನ್ನೇ ಒಂದು ಪ್ರಣತಿಯನ್ನಾಗಿ ಮಾಡಿ ಭಕ್ತಿ ಎಂಬ ಆ ರಸವನ್ನು ಆ ಪ್ರಣತಿಯಲ್ಲಿ ಹಾಕಿ ಅರುವೆಂಬ ಬತ್ತಿಯನ್ನು ಹಿಡಿದು ಶಿಷ್ಯನಾಗಿರ್ತಕ್ಕಂಥ ಗುರುವಿಗಾಗಿ ಕಾಯ್ತಕ್ಕಂಥ ಸಮಯದಲ್ಲಿ ಸುಜ್ಞಾನವೆಂಬ ಬೆಳಕನ್ನು ಹಚ್ಚಲಿಕ್ಕೆ ಗುರು ಮಹಾರಾಯರು ಆ ಅರುವೆಂಬ ಬತ್ತಿಗೆ ಬೆಳಕನ್ನು ಹಚ್ಚಲಿಕ್ಕೆ ಬರ್ತಾ ಇದ್ದಾರಂತೆ. ಹಚ್ಚಿ ನಮ್ಮ ನಿಮ್ಮೆಲ್ಲರ ಬಾಳಿನ ಬೆಳಕಿನಲ್ಲಿ ನಮ್ಮ ನಿಮ್ಮೆಲ್ಲರನ್ನೂ ಆ ಬಾಳಿನ ಆ ಬೆಳಕಿನ ಒಂದು ಸುಖಮಯ ಜೀವನದಲ್ಲಿ ಓಡಾಡ್ತಕ್ಕಂಥ ಸುಖವನ್ನು ಪರಿಪಾಲಿಸಿದ್ದಾರೆ ಗುರು ಮಹಾರಾಯರು ಎಲ್ಲರಿಗೂ. ಅದಕ್ಕಾಗಿ ಇವತ್ತಿನ ಧ್ವಜದ ಒಂದು ಸಂಕೇತ ಏನಪ್ಪಾ ಅಂತಂದ್ರೆ ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ಅಡಗಿರ್ತಕ್ಕಂಥ ಅಜ್ಞಾನದ ಕತ್ತಲನ್ನು ಹೋಗಲಾಡಿಸಿದ ದಿನವೆಂದು ನಾವೆಲ್ಲರೂ ಭಾವನೆ ಮಾಡಬೇಕು.
ಮೇಲಾಗಿ ಆ ಸದ್ಗುರುನಾಥನೇ ಅಂತಹ ಕತ್ತಲನ್ನು ಹೊಡೆದೋಡಿಸಿದ ಆ ಗುರು ಮಹಾರಾಯ ಶ್ರೀ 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 ಸದ್ಗುರು ಅಬ್ಬಾಸಲಿ ತಾತನವರ ದಿವ್ಯ ಪಾದ ಪದ್ಮಗಳಿಗೆ ಅನೇಕ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ಈ ನನ್ನ ಎರಡು ವಾಕ್ಪುಷ್ಪಗಳನ್ನು ಶ್ರೀ ಸದ್ಗುರುವಿನ ಪಾದ ಪದ್ಮಗಳಿಗೆ ಅರ್ಪಿಸಿ ಸಮಾಪ್ತಿ ಮಾಡುತ್ತಿದ್ದೇನೆ.
ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗದ ಮಹಾಕಲ್ಪನೆಯನ್ನು ಹೇಳಿಕೊಟ್ಟಿರುವಂತಹ ನಾರಾಯಣಪ್ಪ ಅಣ್ಣನವರಿಗೆ ತುಂಬು ಹೃದಯದ ಅಭಿನಂದನೆಗಳು.